ನೀವು ಹತ್ತು ಲಕ್ಷ ರೂಪಾಯಿ ಬಿಸ್ನೆಸ್ ತಿಂಗಳಿಗೆ ಮಾಡ್ತಾ ಇರ್ರಿ, ಐವತ್ತು ಲಕ್ಷ ರೂಪಾಯಿ ಮಾಡ್ಲಿ, ತಿಂಗಳಿಗೆ ಎರಡು ಕೋಟಿ ಮೂರು ಕೋಟಿ ವ್ಯಾಪಾರ ಮಾಡ್ತಾ ಇರ್ಲಿ, ಬಿಸ್ನೆಸ್ ನಡೀತಾ ಇರ್ಲಿ, ನಿಮ್ ಬಿಸ್ನೆಸ್ ನೀವಿಲ್ದಿರ ಎಷ್ಟು ನಡೀತಾ ಇದೆ ಅಂದ್ರೆ ನಿಮ್ಮ ಇಂಟರ್ವೆನ್ಷನ್ ಇಲ್ದಿರ ಎಷ್ಟು ಪರ್ಸೆಂಟ್ ನಡೀತಾ ಇದೆ, that is called automation. ಪ್ರತಿಯೊಂದರಲ್ಲೂ ತಲೆ ಹಾಕಿದ್ರೆ ನನ್ನ ಕೆಲಸ ನಡೆಯುತ್ತೆ. ಹಾಗಾದ್ರೆ it is not business self driven, it is boss driven business. ಎಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ? ನಾ how to Satya sir, how we can automate our business? ನಾವೇನ್ ಮಾಡ್ತೀವಿ, ಸುಮ್ಮನೆ ಅಪಾಯಿಂಟ್ ಮಾಡ್ಬಿಟ್ಟು ಓಕೆ ನೀವೇ ಮಾಡ್ರಪ್ಪ ಕೆಲಸ ಅಂತ ಹೇಳ್ತೀವಿ. Nobody will understand, ಅವ್ರವ್ರು ಏನ್ ಮಾಡೋದು ಅಂತ ಗೊತ್ತಿಲ್ಲ, ಸಿಗಲ್ವಾ? ಸೊ ಎಲ್ಲಾನು ಸೆಟ್ ಮಾಡಿ ಸಿಸ್ಟಮ್ ಮಾಡಿ ಕೊಟ್ಬಿಟ್ಟಾಗ ಏನಾಗುತ್ತೆ, that is called stock management system automation ಆಯ್ತು. ಅಲ್ಲಿಂದ ಪರ್ಚೇಸ್, ಪರ್ಚೇಸ್ ಆದ್ಮೇಲಿಂದ ಬಿಲ್ಲು ಅಕೌಂಟ್ ಸೆಕ್ಷನ್ಗೆ ಹೋಗಿ ಪೇಮೆಂಟ್ ಆಗಂಗ್ ನೋಡ್ಕೊಬೇಕು. Like vendor should be happy, ನಮ್ಗೆ ಕೊಟ್ಟಿರೋರು. ಸೊ ಪೇಮೆಂಟ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇರ್ಬೇಕು. How many of you understood this? Now your stock management and finance, sales ಮೂರು ಇಂಟರ್ ಕನೆಕ್ಟ್ ಆಗ್ಬೇಕು. How many of you are understanding what I am telling? Now your finance department has to be automated. Your sales department has to be automated. ಈ ಮೂರ್ ಜನರು ಹ್ಯಾಂಡಲ್ ಮಾಡೋದು ಹೆಚ್ ಆರ್, ಇನ್ನು ಒಂದು customer management department. So when you interconnect all this four, so the business is running automatically. Now you can have a lot of free time now. What you have to do, only dashboard. Now, how much percent of your business is automated now? In general ನೋಡಿದ್ರೆ ನಿಮ್ಮ ಎಂಟೈರ್ ಬಿಸ್ನೆಸ್ ಅಲ್ಲಿ ಆ ಡಿಪಾರ್ಟ್ಮೆಂಟ್ ಅವ್ರವರೇ ಯೋಚನೆ ಮಾಡಿ ಅವ್ರಿಗೆ ಜವಾಬ್ದಾರಿ ಪವರ್ ಕೊಟ್ಟಿದ್ದೀರಾ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೀರಾ. That is how much ಅಷ್ಟು ಬಿಸ್ನೆಸ್ ಏನಾಗಿದೆ ಅಂತ ಲೆಕ್ಕ, Automation ಆಗಿದೆ ಅಂತ ಲೆಕ್ಕ. ನಮ್ಮ question to all of you, why only this much? First thing, ನಮ್ಮ ಮೈಂಡ್ ಅಲ್ಲೇ ಏನಿರೋದಿಲ್ಲ, ಕೊಡ್ಲಾ ಬೇಡವಾ, ಭಯ, ದುಡ್ಡು ಕೊಡ್ಬೇಕಾಗತ್ತಾ? Actually, when you give more opportunity to other, you will grow faster. They will produce more result, isn't it? ಭಯ, ನಮ್ ವ್ಯಾಲ್ಯೂ ಹೋಗ್ಬಿಡುತ್ತೇನೋ, ನಮ್ ಎಲ್ಲ ಗುಟ್ಟು ಗೊತ್ತಾಗ್ಬಿಡುತ್ತೇನೋ. How to overcome fear? ಯಾವ್ದ್ರ ಭಯ? You need to ask what fear it is. ಈ ಫಿಯರ್ ಬರ್ದಿರಂಗ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? That is where you have to have a management team. Like ಇದು ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಹೇಗ್ ಮಾಡ್ಬೇಕು? You have to you have to let go your fear, then only you will make it very big.